ಏನು ರೇಟ್ ಇದಾವೆ ಇವು? 10.5 ಹೇಳೋದು, 8.5 9,000 ಬಂದರೆ ಬಿಡೋದು. ಒಂದು 14, 15, 16 ಕೆಜಿ ಮಟ್ಟ ಅದ ನೋಡ್ರಿ ಮರಿ ಲೈವ್ ವೇಟ್. ಫ್ರೆಂಡ್ಸ್, ಇವತ್ತು ರಾಣೇಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೇಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಇಲ್ಲೇ ನೋಡ್ರಿ. ಏನು ರೇಟ್ ಇದಾವೆ ಪ್ರಭು ನೀವು?
ಇವು 9.5 10.5 ಅದಾವ.
9.5 10.5 ಇದಾವೆ ನೋಡ್ರಿ. ಇಲ್ಲಿ ನೋಡ್ರಿ, ಒಳ್ಳೊಳ್ಳೆ ಮರಿ ಬಂದಾವು.
22,000 ಕೊಟ್ಟದ್ದ ಇವನು 11.5 ಕೊಡ್ತಾ ನಿಮಗೆ.
ಏನು ರೇಟ್ ಇದಾವೆ?
ಅಣ್ಣ ಇವು 8.5, 8, 7.5ರಿಂದ ಸ್ಟಾರ್ಟ್.
8, 8.5, 7ರಿಂದ ಸ್ಟಾರ್ಟ್. ಓಕೆ,
ಯಾರ ಮಣ ಆಫರ್ನಾಗ ಅದಾವ.
ದೊಡ್ಡ ದೊಡ್ಡ ಇದಾವೆ. ಎಷ್ಟಿದು?
ಇವಣ 9.5, 10,000, 11.5.
11. ಇದು 11.
ಮರಿ ಇದು 13.5 ಹೇಳ್ತೀನಿ ಲಾಸ್ಟ್ ಬಿಡೋದು.
13, 13.5. ಏ ಏ ಏ ಇವತ್ತು ಮರಿ ಭಾಳ ಜಗ್ ಬಂದಾವ ನೋಡ್ರಿ. ಭಾಳ ಬಂದಾವ ಅಂದ್ರೆ ಭಾಳ ಬಂದಾವ.
ದೇವ್ರ ಗುಡ್ಡದ ತೆಗದ ಮರಿ.
ಏನು ರೇಟ್ ಹೇಳತ್ತೀವ?
ಓಸ್ ವ್ಯಾಪಾರನ 15.5 16 ಹೇಳ್ತಾವಣ.
15.5, 16.
ಸಾಡೆಗೆರೆ ಸಾಡೆ ತೇರ ಅಂದ್ರೆ ಕೊಡ್ತಾವ, ಸಾಡೆ ಬಾರ ಅಂದ್ರೆ ಕೊಡ್ತಾವ.
12.5 ಅಂದ್ರೆ ಕೊಡ್ತಾರೆ, 12.5 ಅಂದ್ರೆ ಕೊಡ್ತಾರೆ. 20,000 ರೂಪಾಯಿ ಜೋಡಿಗಳತ್ತ ನೋಡಿ. ಇದು ಚೆನ್ನಾಗಿ ನೋಡ್ರಿ. ಇದು ಎಷ್ಟಿದೆ? 22. ಭಾರಿ ಚೆನ್ನಾಗಿ ನೋಡ್ರಿ. ರೈತರು ತಂದ ಏನು ಹೇಳ ರೇಟ್ ಏನು ಹೇಳತ್ತೀರಿ? 9.5. ನೀ ಹಾಂ, 9 ಮರಿ ಇದಾವೆ. ಏನು ರೇಟ್ ಹೇಳತ್ತೀರಿ? ಎಷ್ಟು ರೇಟ್ ಹೇಳತ್ತೀರಿ ಒಂದೊಂದು? 1 ಲಕ್ಷ. 9 ಮರಿಗೆ, 9 ಮರಿಗೆ 1 ಲಕ್ಷ ಹೇಳತ್ತಾರೆ.
ಯಾಕೆ ಮಂಜಣ್ಣ ಸುಮ್ಮ ಕೂತ್ಕೊಂಡ್ಬಿಟ್ಟಿಲ್ಲ? ಏನಿಲ್ಲ, ಈ ವ್ಯಾಪಾರ ಏನಿಲ್ಲ. ಮಾಲ್ ಜಗ್ ಬಂದೈತೆ ನೋಡ್ರಿ, ಮಾಲ್ ಜಗ್ ಬಂದೈತಿ, ವ್ಯಾಪಾರ ಇಲ್ಲ.
ಬಾಣ ಇಲ್ಲಿ ಕಾಲ್ ಸರಿ ಮಾಡೋದೆಲ್ಲ ಹೇಳ್ಕೊಡ್ತೇವೆ ನಾವು.
ಇಲ್ಲಿ ನಾಟಿ ಔಷಧಿ ಡಾಕ್ಟರ್ ಬಂದ ನೋಡ್ರಿ. ಎಷ್ಟಿದೆ?
18.5 ಅದು.
18.5. ಕಟ್ಲ ಭಾಳ ಚೆನ್ನಾಗಿದೆ ನೋಡ್ರಿ.
ಎರಡು ಸೀತಕ್ಕೆ.
ಎರಡು ಸತಿ ದೋಸ್ತೆ
ಕಾಲ್ ಮುರಿದೈತೈತಿ.
ಕಾಲು ಮುರಿದಿದೆ ಅದು. ಮಾತಾಡ
9 9.5 ಅಂದ್ರೆ ಕೊಡ್ತೇವೆ.
ವಿಡಾಗ ಏನು ಬೇಗ ಮಾತಾಡೋ. ಏನು ರೇಟ್ ಇದಾವೆ?
ಕೇಳಪ್ಪ, 24.5, 23.5.
24, 23. ಇದು ಭಾಳ ಚೆನ್ನಾಗಿದೆ ನೋಡ್ರಿ ಮರಿ. ಇದು ಎಷ್ಟಿದೆ? ಏನು ಎಷ್ಟಿದೆ ಇದು?
ಕೇಳ, 21.5.
21.5, 24.5. ಇವು ಸಣ್ಣ ರೇಟ್ ಇದಾವೆ ನೋಡ್ರಿ. ಎಷ್ಟು ರೀ ಇವು?
ಇವು 12 ಅದ ನೋಡ್ರಿ.
ಏನು ರೇಟ್ ರೀ?
ಇವೆಲ್ಲ 12.5 ಹಂಗ.
12.5. ಯಾವ ತಗೊಳ್ಳಿ 12.5. ಇದು ಎಷ್ಟಾಗ್ತದೆ ರೀ ರೇಟ್ ಒಂದೊಂದು?
ಅವ 15 ಕೊಟ್ಟವಣ.
15.5.
13,000, 12,000.
13,000, 13,000ದಿಂದ 15,000 ಮಟ್ಟ ಇದೆ ನೋಡ್ರಿ. ರಾಜಣ್ಣ ಅಂತ ಚಳಗಿರಿ ನೋಡ್ಕೊಳ್ರಿ. ಯಜಮಾನ್ರೆ, ಅವ ಅವ ಆಕಳ ಒಂದು ಹೋರಿ ಹೊಡಿತ ಒಳಗೆ ವಿಡಿಯೋ ಒಳಗೆ ಹೆಂಗೆ ಓಡಾತಿರಲ್ರಿ ನೀವು? ಅದು ವಿಡಿಯೋ ಐತೆ ನನ್ನ ಕಡೆ, ನಿಮಗೆ ನೋಡ್ಲಾಕ ಬಂತು ನನಗೆ. ಹಾಂ, ನೀವು ಇಲ್ಲಿಂದ ದಿಗ್ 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 ವಾಪಸ್ ಹೊಡೋದ್ರಿ, ಅಲ್ಲಿ ಗಿಡ ಕಡೆ ಬಂತಲ್ಲಿ ಕಟ್ಟಾಕ ಅಲ್ಲಿಂದ ಜಂಪ್ ಹೊಡೋದ್ರಿ ನೀವು. ಹೌದು. ಎಷ್ಟು ರೀ ಅಣ್ಣ ಜೋಡಿ ಇದು? ಜೋಡಿ ಎಷ್ಟು ರೀ?
ಜೋಡಿ 36 ಹೇಳಿದ್ದೀನಿ.
36,000 ರೂಪಾಯಿ. ನೀವೇ ಸೈಕಿ ನೀವೇ ಮೆಸಿದ್ದು? ನೀವೇ ಮೆಸಿದ್ದು. ಬರ್ರಿ. ಏನು ರೇಟ್ ರೀ ಅಣ್ಣ ಜೋಡಿ?
33.5.
ಎಷ್ಟು?
33.5.
33.5. ಬರ್ರಿ, ದೊಡ್ಡ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡ್ರಿ ಇಲ್ಲಿ ಕುರಿ ಹೆಂಗಿದಾವ ಹಂಗೆ ಅದಾವು, ವ್ಯಾಪಾರ ಆಗಿಲ್ಲ. ವ್ಯಾಪಾರ ಹೆಂಗೈತ್ರಿ ಅಣ್ಣ ರೀ? ವ್ಯಾಪಾರ ಹೆಂಗೈತ್ರಿ? ವ್ಯಾಪಾರ ಅಲ್ರಿ, ವ್ಯಾಪಾರ ಹೆಂಗೆ ನಡೆಯತೈತಿ?
24 24 ಹೇಳ್ರಿ. ವ್ಯಾಪಾರ ಎಲ್ರಿ ಡಲ್ ಐತಿ ಸಬ್ರ.
ದಲ್ಲೈತಿ. ಯಾವ ಊರಿ ನಿಮ್ದು?
ಕದ್ರಮುಡಿಗೆ ರೀ.
ಕದರ್ ಮುಡುಗಿ. ಇದು 24,000 ರೂಪಾಯಿ. ಓಕೆ, ಈ ವ್ಯಾಪಾರ ತಂಡ ಐತೆ ಅಂದ್ರೆ ಎಷ್ಟು ಕೊಡ್ತೀರಿ ಫೈನಲ್?
21,000 ಬಂದು ಕೊಟ್ಬಿಡ್ತೇವೆ.
ಆಗ 21,000.
ಎರಡಲ್ಲ ಐತ್ರಿ.
ಮಟನ್ ಎಷ್ಟು ಬರ್ಬೋದು ರೀ?
ಮಟನ್ ಒಂದು 28 ಕೆಜಿ ಬರ್ತೈತೆ.
28 ಕೆಜಿ. ಓಕೆ, ಇದು ಒಳ್ಳೆ ರೇಟ್ ಹೇಳ ನೋಡಿ. ಏನು ರೀ ಹೆಸರು ನಿಮ್ಮದು?
ಕಾಂತೇಶ್ ಅಂತ.
ಕಾಂತೇಶ್. ಓಕೆ, ಕಾಂತೇಶ್ ಅಂತ. ಎಲ್ಲ ಕೊಯಲ ಕೊಯಲ ಕೊಯ್ಯೋ ಲೆಕ್ಕಕ್ಕಿದಾವ ನೋಡ್ರಿ ಭಾಳ.
ಏನ್ರಿ ಸಿದ್ದಣ್ಣ, ಆರಾಮಿದ್ರಿ? ಆರಾಮ್ ನೋಡ್ರಿ. ಎಷ್ಟಕ್ಕೆ ಕೇಳಿದ್ರಿ ಇದು?
ಇದು ಒಂದು, ಅದು ಒಂದು, ಅದು ಒಂದು 20,000ದಂಗೆ ಒಯ್ಯಿರಿ ಅಂತ ನಮ್ಮ
20,000 ರೂಪಾಯಿ ಒಂದೊಂದು, ಅದೊಂದು, ಇದೊಂದು, ಇದೊಂದು. ಗ್ಯಾರ್ವಿಗೆ ವ್ಯಾಪಾರ ಹೆಂಗೈತ್ರಿ ಸಿದ್ದಣ್ಣ? ವ್ಯಾಪಾರ ತಂಡ ಇದೆ ನೋಡ್ರಿ. ಇದೊಂದು ಚೆನ್ನಾಗೈತೆ,
ಕೊಡಪ್ಪ ಅವರಿಗೆ.
ಇದೊಂದು ಚೆನ್ನಾಗಿದೆ ನೋಡ್ರಿ ಇದು. ಏ ಬಿಡು ಬಿಡು, ಕೊಂಬಿಡು ಬಿಡು, ಕೊಂಬ್ ಇಡಿ ಬಿಡು, ಕೊಂಬಿಡು. ಹಾಂ, ಇದು ಭಾರಿ ಐತೆ, ಭಾರಿ ಐತೆ ನೋಡ್ರಿ ಇದು.
ತಗೊಂಡೆ ನಾನು.
ಎರಡಲ್ಲ ಮರಿ ಗುರಿ ಭಾರಿ ಸೈಜ್ ಐತಿ ಇದು.
ಮರಿಕುರಿ
ಮರಿ ಗುರಿ ಸೈಜ್ ಭಾರಿ ಇದೆ. ಎಷ್ಟು ರೇಟ್ ಇದು?
ಅಣ್ಣ, ಇದು 37ಕ್ಕೆ ತಗೊಂಡೆ ನಾನು.
37ಕ್ಕೆ ಭಾರಿ ಐತೆ ನೋಡ್ರಿ. ಸೈಜ್ ಗೀಸ್ ಭಾರಿ ಐತಿ. ಮರಿ ಗುರಿ ಒಳಗೆ ದೊಡ್ಡ ಸೈಜ್. ಜಿಂದ ತೂಕ ನೋಡ್ರೆ ಒಂದು 60-65 ಕೆಜಿ ಬರ್ಬೇಕು ಇದು. ಜಿಂದ ತೂಕ ಆರಾಮ್ ಬರ್ಬೇಕು.
ಬೇಕಾದ್ರೆ ಕೊಡ್ತೀನಿ ನೋಡ, ಎಲ್ಲ ಇನ್ನೂ ಒಂದು 4 ತಿಂಗಳು ಹೋಗತ್ತೆ.
4 ತಿಂಗಳ ಇನ್ನೂ ಹೋಗ್ತದೆ ನೋಡ್ರಿ. ಯಾವ ಊರು ನಿಮ್ದು?
ನಮ್ಮದು ಬೆನ್ಕನ್ಕೊಂಡಣ್ಣ.
ಬೆನ್ಕಿನ ಕೊಂಡ ರಾಣಿಮೂರ್ ಹತ್ರ ನೋಡ್ರಿ ಅದು.
ಹೌದಣ್ಣ.
ಓಕೆ.
ಮರಿಕುರಿ ಐತೆ ನೋಡ್ರಿ.
Nature lover Karnataka.
ಏ ಮುಟ್ಬೇಡ ಶಿವ, ಮುಟ್ಬೇಡ ಬಿಡು, ಶಿವ ಮುಟ್ಬೇಡ ಬಿಡು.
ಮರಿಕುರಿ ಐತೆ ನೋಡ್ರಿ.
ಮರಿ ಗುರಿ ಇದು ಒಂದು ಚೆನ್ನಾಗಿ ನೋಡ್ರಿ. ಎಷ್ಟು ಬಿಡೋದು ಮರಿ ಬಿಡು. ಎಷ್ಟು ರೇಟ್?
ಬಿಟ್ರೆ ಕಾಣಲ್ಲ ಅದು.
ಹ್ಞೂ,
32 ಹೇಳಿದೆ.
32,000 ರೂಪಾಯಿ. ಓಕೆ. ಇಲ್ಲೊಂದು ಐತೆ ನೋಡ್ರಿ ಇಲ್ಲಿ. ಇದನ್ನು ಮರಿ ಗುರಿ. ಎಷ್ಟು ರೇಟ್ ರೀ? 24, 26.
ಅಣ್ಣ, ಇದು ಎಂಟಲ್ಲ ಐತೆ ನೋಡಣ್ಣ. ಇದು ಎಂಟಲ್ರಿ. ಇದು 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 ಎಂಟಲ್ರಿ.
ಇದೊಂದು ಭಾರಿ ತೂಕದ ಹಿಡ್ಕೊಂಬಂದ ತಡ್ರಿ. ಹೆವಿ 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 ಸೈಜ್.
ಇದು ಹೆವಿ ಸೈಜ್ ಐತಿ
ಸ್ವಲ್ಪ ಮುಂದೆ ಹಿಡ್ಕೊಳ್ರಿ. ಇಲ್ಲಿ ನೋಡಿ, ಜೋಳ ಮರಿ ಹಿಡ್ಕೊಂಬಂದಾರ. ಜೋಳ ಮರಿ ಹಿಡ್ಕೊಂಬಂದು ಎಂಟಲ್ಲ ಅಂತಾರೆ. ಎಷ್ಟಣ್ಣ ರೇಟ್ ಇದು?
ಅಣ್ಣ. ಹೇಳೋದು 16.5, ಕೊಡೋದು 14.5.
ಹ್ಞೂ, 14.5 ಫೈನಲ್ ಅಂತ ನೋಡ್ರಿ. ಓಕೆ, ಚಂದ್ರ ಬರ್ತೀನಿ. ಯಾಕೆ ಜೋಳ ಮರಿ ಹಿಡ್ಕೊಂಡ್ರಿಲ್ಲ?
ಜವಳ ಮರಿ ತರ್ತಾನ್ರಿ ಇವ ಈಗ.
ಮರಿ ಕುರಿ ಐತಲ್ಲಣ್ಣ.
ಹಾಂ, ಮರಿ ಗುರಿ ಅದೇ ನೋಡಿ ವಿಡಿಯೋ ಮಾಡ್ದೆ ಅದು. ಅಣ್ಣ ಆರಾಮಿದ್ರಿ? ಅಲ್ಲೊಂದು ಮೈಲಾರಿ ಭಾರಿ ಐತಡ್ರಿ, ಅಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಭಾರಿ ಐತಡ್ರಿ. ಇಲ್ಲೊಂದು ಮೈಲಾರಿ ಭಾರಿ ಐತೆ ನೋಡ್ರಿ. ಎಷ್ಟು ಇದು?
ಅಣ್ಣ ನಾಲ್ಕಲ್ಲ.
ನಾಲ್ಕಲ್ಲಿ. ಎಷ್ಟು ರೇಟ್ ಇದು?
ಅಣ್ಣ 55 ಹೇಳತ್ತೀನಿ.
55. ಭಾರಿ ಐತಲ್ಲ. ಏ ಬಿಡು ಬಿಡು, ಕೊಂಬಿಡ ಕೊಂಬಿಡ. 55 ಭಾರಿ ಐತೆ ನೋಡ್ರಿ. ಮರಿ ವ್ಯಾಪಾರ ಇಲ್ಲ ನೋಡ್ರಿ ಇಲ್ಲಿ. ಗಿರಾಕಿ ನೋಡ್ರಿ, ಗಿರಾಕಿನೇ ಇಲ್ಲ. ಹೌದಾ? ವ್ಯಾಪಾರ ತಂಡ ಐತಿ. ಈಗ ಗ್ಯಾರ್ವಿಗೆ ಏನಪ್ಪ ಇಂಥ ದೊಡ್ಡ ದೊಡ್ಡ ಗುರಿ ಕೊಯ್ಯಲ್ಲ, ಸಣ್ಣ ಸಣ್ಣ ಹೋದ್ರೆ. ಏ ರಜಾ ರಜಾ, ಕೊಂಬಿಡು ಅದು, ಕೊಂಬಿಡು ಕೊಂಬಿಡು. ಇದೊಂದು ಭಾರಿ ಐತೆ ನೋಡ್ರಿ, ಮಾರ್ಕೆಟಿಗೆ ಭಾರಿ ಐತೆ. ಇದೊಂದು ಅದೊಂದು ಆಗ್ಲೇ ತೋರಿಸ್ದಲ್ಲ, ಅಲ್ಲಿ ತೋರಿಸ್ದಲ್ಲ ಅದೊಂದು. ಒಂದು ಆರಲ್ಲಿ ಎಷ್ಟು ರೇಟ್ ಅದ?
52 ಹೇಳಿ.
ಭಾರಿ ತೂಕ ಐತೆ ನೋಡ್ರಿ.
3 ದಿನ ಆತಲ್ಲಗದ.
ಆರಲ್ಲಿ 52,000 ರೂಪಾಯಿ. ಭಾರಿ ಐತಿ.
ನಾಲ್ಕಲ್ಲ ಐತಿ ನೋಡು. ಇದು ಒಂದ್ ತಿಂಗಳದ, 2 ತಿಂಗಳದ.
ಮುಟ್ಬೇಡ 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 ಮುಟ್ಬೇಡ, ಮರಿ ಮುಟ್ಬೇಡ. ಹಾಂ, ಇದೆಷ್ಟಿದೆ ನೀಲ?
ನಾಲ್ಕಲ್ಲ.
ನಾಲ್ಕಲ್ಲಿ ರೇಟ್ 48.
48,000 ಹೇಳೈತಿ.
ಇದನ್ನು ಬೆಂಕಿ ಐತೆ ನೋಡ್ರಿ ಮರಿ.
ಅಲ್ಲಿ ಒಂದ್ ಐತೆ ನಾಲ್ಕಲ್ಲ.
ಮರಿಗೆ
ನಾಲ್ಕಲ್ಲಿ 48 ಭಾರಿ ಐತಿ. ಯಾವ ಊರು ನಿಮ್ಮದು? ಹಾಂ, ಕಾಕೋಳ ಕಾಕೋಳ. ಅದೇ ಹಿಂಗೆ ಮಾಡ್ತೀರಿ ವಿಡಿಯೋ ಮಾಡೋ ಟೈಮ್ ಹೊಡೆಯೋದು ಹೆಚ್ಚಿಗದು ಮಾಡ್ತೀರಿ ನೀವು. ಇದು ಭಾರಿ ಐತಿ. ಅಣ್ಣ ಆರಾಮೇ? ಯಾವ್ದ್ರಿ ಚೀಪ್ ಆ್ಯಂಡ್ ಬೆಸ್ಟ್ ಯಾವ್ದ್ರಿ ಅದು?
ಚೀಪ್ ಅಂಡ್ ಬೆಸ್ಟ್ ಅಣ್ಣ, 20 ಬಂದ್ರೆ ಕೊಟ್ಟ ಬಿಡ್ತಾನೆ.
ಎಷ್ಟು ರೀ ಇದು? ಹಗ್ಗ 20 ಚೀಪ್ ಆ್ಯಂಡ್ ಬೆಸ್ಟ್ ಮಟನ್ ಎಷ್ಟು ಬರೋದು ಅಣ್ಣ ಇದು?
ಅಣ್ಣ, ಮಟನ್ ಒಂದು 30 ಕೆಜಿ ಐತಣ್ಣ.
ಆಯ್ತು, ಆರಾಮ್ ಐತಿ. 30 ಕೆಜಿ ಆರಾಮ್ ಐತಿ ನೋಡ್ರಿ. ಓಕೆ.
20,000 ಬಂದು ಕೊಟ್ಟ ಬಿಡ್ತಾನೆ.
ಓಕೆ. ವ್ಯಾಪಾರ ಹೆಂಗಿದೆ ಅಣ್ಣ ಇವತ್ತು?
ವ್ಯಾಪಾರ ಡಲ್ ಐತಣ್ಣ.
ವ್ಯಾಪಾರ ತಂಡ. ಮಂಡಕ್ಕಿದಿಂದ ಮನೆಗೆ ಹೋದೆ ಇವತ್ತು. ಇದು ಒಂದು ಬಾರಿ ಐತೆ ನೋಡ್ರಿ, ಎರಡಲ್ಲೂ ಚೆನ್ನಾಗೈತಿ. ಎಲ್ಲ. ಹಾಂ, ವಾಲೇಕುಮ್ ಸಲಾಮ್. ಅಜ್ಜದ್ ಮಾಡೋಣ. ಯಾಕೆ ಕಟ್ಟಿಗೆ ಬಿಟ್ರಲ್ಲ ಎಲ್ಲಾರು ಅಂತ. ಮೇಸ್ತ್ರಿಗೆ ಕಟ್ಟಿಗೆ ಮಾಡಿಬಿಟ್ರಲ್ಲ ಮೇಸ್ತ್ರಿಗೆ. ಸ್ವಿಚ್ ಆಫ್ ಆಗೈತೆ ಮೇಸ್ತ್ರಿ, ಸ್ವಿಚ್ ಆಫ್.
ಏ, ಇವನ್ ಪಾಡ ಹಿಡ್ಕ.
ಎಷ್ಟು ರೀ ರೇಟ್ ಇವು?
ಇದು 8.5.
8.5, ಓಕೆ.
ಇದು 12.5.
12.5. ಚೀಪ್ ಆ್ಯಂಡ್ ಬೆಸ್ಟ್ ಯಜಮಾನ್ರ ಕಡೆ.
ಅವನ ಹತ್ರ ಬರ್ಬೇಕು ಮತ್ತೆ. ಅವನು ಅವಾಗ 20 ಹೇಳಂಗಿಲ್ಲ ಮತ್ತೆ.
ಅವ್ರ ಕಡೆ ಬಂದ್ರೆ ಮತ್ತೆ 22 ಹೇಳೋದು.
ಮತ್ತೆ ಹೇಳಿದ್ರೆ ಮತ್ತೆ ಊರ ಬಿಡಿಸ್ತವೆ. 8.5 ನೋಡು.
ಇದು ಭಾರಿ ಚೆನ್ನಾಗಿದೆ ನೋಡ್ರಿ ಇದನ್ನು. ಮಂಗಳವಾರ ಸುಳ್ಳು. ಇಲ್ಲೊಂದು ಸ್ವಲ್ಪ ಇದಾವು, ಇಲ್ಲೊಂದು ಐತೆ ನೋಡ್ರಿ. ಇಲ್ಲ ಇಲ್ಲ ಐತಿ.
ಯಾರು ರೀತಿ ಕೊಟ್ರೆ.